ಚೆಟ್ಟಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು 2024-25ನೇ ಸಾಲಿನಲ್ಲಿ ಒಟ್ಟು 15,577.26 ಲಕ್ಷಗಳ ವಹಿವಾಟು ನಡೆಸಿದ್ದು, 54.90 ಲಕ್ಷ ನಿವ್ವಳ ಲಾಭ ಗಳಿಸಿದೆ. ಸದಸ್ಯರಿಗೆ ಶೇಕಡ 15ರಂತೆ ಡಿವಿಡೆಂಡ್ ನೀಡುವ ಕುರಿತು ಆಗಸ್ಟ್ 24ರಂದು ವಾರ್ಷಿಕ ಮಹಾಸಭೆಯ ಒಪ್ಪಿಗೆಗೆ ಮಂಡಿಸಲು ನಿರ್ಧರಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಬಲ್ಲಾರಂಡ ಮಣಿಯುತ್ತಪ್ಪ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ 24ರಂದು ಸಂಘದ 48ನೇ ಮಹಾಸಭೆ ನರೇಂದ್ರ ಮೋದಿ ಭವನದಲ್ಲಿ ನಡೆಯಲಿದ್ದು, ಸರ್ವ ಸದಸ್ಯರು ತಪ್ಪದೇ ಹಾಜರಾಗುವಂತೆ ಮನವಿ ಮಾಡಿದರು.
ಆಮೇಲೆ RTC ನಮ್ಮಲ್ಲಿ ಕೊಡ್ತೀವಿ. ಆಮೇಲೆ 5 ರೂಪಾಯಿಗೆ 20 ಲೀಟ್ರು ನೀರು ಫಸ್ಟ್ ಮೊಟ್ಟ ಮೊದಲ ಬಾರಿಗೆ ಹೆಮ್ಮೆಯಿಂದ ಹೇಳೋದು ನಾವು ಶುರು ಮಾಡಿದ್ದು ಚೆಟ್ಟಳ್ಳಿ ಸಹಕಾರ ಸಂಘ. ಅಲ್ಲಿಂದ ಈಗ ಕೆಲವು ಸಹಕಾರ ಸಂಘಗಳಲ್ಲಿ ಸಮೇತ ಅದನ್ನು ಮಾಡಿದ್ದಾರೆ. ಅದರಲ್ಲಿ ಸಮೇತ ಒಳ್ಳೆ ನೀರು, ನೀರಿಗೆ ಸರ್ಕಾರ ಕೊಡುವಂಥ ನೀರು ಇಲ್ಲ, ಈ ನೀರನ್ನೇ ಕುಡಿಯುವಂಥದ್ದು. ಚೆಟ್ಟಳ್ಳಿಯವರು ಸಂಪೂರ್ಣವಾಗಿ ಈ ನೀರನ್ನು 5 ರೂಪಾಯಿಗೆ 20 ಲೀಟ್ರ್ ನೀರು ಕಾಯಿ ಮುತ್ತು ಈ ನೀರನ್ನು ಹಗಲು ರಾತ್ರಿ ಅಂತ ಇಲ್ಲದೆ ಜನರು ಕುಡಿತಾ ಇದ್ದಾರೆ. ಇದೊಂದು ಹೆಮ್ಮೆಯ ಸಂಗತಿ. ಆದರೆ ಇತ್ತೀಚೆಗೆ ಇದನ್ನು ಸಹಿಸಂಥ ಕೆಲವು ಶಕ್ತಿಗಳು ನಮ್ಮ ಮೇಲೆ ಇಲ್ಲದಂಥ ಆಪಾದನೆ ಮಾಡಿ ಇವರಿಗೆ ಸರ್ಕಾರಕ್ಕೆ ಬರೋದು, ಅದರ ತನಿಖೆಯನ್ನು ಸಮೇತ ಮಾಡ್ತಾ ಇದ್ದಾರೆ. 3 ವರ್ಷ ಆಯಿತು ತನಿಖೆ ಮಾಡ್ತಾ ಇರೋದು, ಏನು ಕಂಡುಹಿಡಲಿಕ್ಕೆ ಆಗಿಲ್ಲ. ಹಗರಣ ಅಂತೂ ಆಗಿಲ್ಲ, ಹಗರಣ ಕಂಡುಹಿಡ್ದಿಲ್ಲ. ಇದು ಎಲ್ಲರಿಗೂ ಪರ್ಮಿಷನ್ ತಗೊಂಡು ಹೋದರೆ ಯಾವ ಕೆಲಸನೂ ಆಗೋದಿಲ್ಲ. ಅಧಿಕಾರಿಗಳಲ್ಲಿಗೆ ಹೋದರೆ ಪಾರದರ್ಶಕವಾಗಿ ಯಾರಾದರೂ ಅಧಿಕಾರಿಗಳು ಕೆಲಸವನ್ನು ಮಾಡ್ತಾರಾ? ಪರ್ಮಿಷನ್ಗೆ ಬರೆದು ಪರ್ಮಿಷನ್ ಸಿಕ್ಕೋದಿಲ್ಲ. ಒಂದು ಬಿಲ್ಡಿಂಗ್ ಅಂತೂ ಬೀಳುವಂಥ ಪರಿಸ್ಥಿತಿ ಇತ್ತು. ಅದನ್ನು ಸಮೇತ ನಾವು ಅದು ನಮ್ಮ ಸಹಕಾರ ಸಂಘದ ಹೆಸರಿಗೆ ಖಾತೆ ಇನ್ನೂ ಸಮೇತ ಆಗಿಲ್ಲ. ದಾನಿಗಳು ಚೋಳಕಂಡ ಕುಟುಂಬಸ್ಥರು ಕೊಟ್ಟಂಥ ಜಾಗ, ಇವರ ಅಣ್ಣ ಇದ್ದಾರೆ, ಅವರೇ ಸಮೇತ ಕೊಟ್ಟಿದ್ದಂಥ ಒಂದು ಜಾಗ. ಆ ಬಿಲ್ಡಿಂಗ್ ಬಿದ್ದೋಗುವಂಥ ಪರಿಸ್ಥಿತಿ ಇತ್ತು. ಅದನ್ನು ಸಮೇತ ನಾವು ಕೆಲಸವನ್ನು ಮಾಡಿ ಅಲ್ಲಿ ಒಂದು 3 ರೂಮು ಮತ್ತು ದಿನಸಿ ಅಂಗಡಿ ಮತ್ತು ಇದು ನ್ಯಾಯಬೆಲೆ ಅಂಗಡಿಯನ್ನು ನಡೆಸ್ತಾ ಇದ್ದೀವಿ. ಅದರ ಮೇಲೆ ಕೇಸನ್ನು ಹಾಕಿದ್ದಾರೆ. ಅದು ಅರಣ್ಯ ಇಲಾಖೆ ಜಾಗ, ಅದು ಬಿಟ್ಟು ಕೊಡಬೇಕು ಅಂತ. ಇವರಿಗೆ ಈ ರೀತಿ ತೊಂದರೆ ಮಾಡೋದಕ್ಕೆ ಬೇಕು ಅಂತಲೇ ಮಾಡೋದು ಅದು ಗೊತ್ತಿದೆ. ಒಬ್ಬ ಊರಿನ ಮಂದನ ತಿಂದಂಥ ವ್ಯಕ್ತಿ, 1195 ರೈತರಲ್ಲಿ ಒಬ್ಬ ರೈತ ಈಗ ಈ ಒಂದು ಕಂಪ್ಲೇಂಟ್ ಬರೆದಿದ್ದಕ್ಕೆ 64 ಎನ್ಕ್ವೈರಿಗೆ ನಮ್ಮ ಸಹಕಾರ ಸಂಘವನ್ನು ಹಾಕಿದ್ದಾರೆ. ನಾವು ಬಡವರಿಗೆ, ಮದುವೆಗೆ, ಇನ್ನಿತರ ಕಾರ್ಯಕ್ರಮಗಳಿಗೆ ಕೊಡುವಂಥ ಕೆಲಸವನ್ನು ಕೂಡ ನಮ್ಮ ವಿಶ್ವಗುರು ನರೇಂದ್ರ ಮೋದಿ ಅವರ ಹೆಸರಿನಲ್ಲಿಟ್ಟು ಆ ಇದರಲ್ಲಿ ಮಾಡಿದ್ದೀವಿ. ಅದಕ್ಕೂ ಸಮೇತ ನಮ್ಮ ಮಾಜಿ ಶಾಸಕರುಗಳು ಸಮೇತ ಡೊನೇಷನ್ ಕೊಟ್ಟಿದ್ದಾರೆ, ಅವರ ಸಹಕಾರ ಸಮೇತ ಇದೆ. ಅದು ಭಾಳ ಚೆನ್ನಾಗಿ ನಡೀತಾ ಇದೆ. ಉದಾಹರಣೆಗೆ ನಮಗೆ ನರೇಂದ್ರ ಮೋದಿಯವರ ಒಂದು ಅವರ ಹೆಸರಿನ ಭವನ, ಅದರ ಜೊತೆಯಲ್ಲಿ ಪುಣ್ಯಕೋಟಿಯಲ್ಲಿ ಅತಿಥಿ ಗೃಹಗಳು, ಅತಿಥಿ 5 ರೂಮ್ಸ್ ಇದೆ. ಇಲ್ಲಿ ಎಲ್ಲ 2,000 3,000 ರೂಪಾಯಿ ಇರ್ತದೆ. ನಮ್ಮಲ್ಲಿ ಕೇವಲ 1,000 1,500 ರೂಪಾಯಿಗೆ ಐಷಾರಾಮಿ ರೂಮು, AC ರೂಮನ್ನು ಕೊಡ್ತಾ ಇದ್ದೀವಿ. ಅದರಲ್ಲಿ ನಮಗೆ 4,09,000 ರೂಪಾಯಿ ಲಾಭ ಬಂತು.
ಅದು ಕಟ್ಟುವಾಗ ಭಾಳ ವಿರೋಧ ಮಾಡಿದರು ಜನ. ಕೆಲವರು ವಿರೋಧ ಮಾಡಿ 54 ಗಂಟೆ ಉಪವಾಸ ಸತ್ಯಾಗ್ರಹ ಸಮೇತ ಮಾಡಬೇಕಾಗಿತ್ತು. ಆದರೆ ಅದೇ ಬಿಲ್ಡಿಂಗ್ ಇವತ್ತು ಲಾಭದಲ್ಲಿ ಬಂದ್ಬಿಟ್ಟು 4,09,000 ರೂಪಾಯಿ ಈ ವರ್ಷಕ್ಕೆ ನಮಗೆ ಅದರಲ್ಲಿ ಲಾಭ ಬಂದಿದೆ. ಹಾಗೆ ರೂಮ್ಗಳು ಬಾಡಿಗೆಗೆ 2-2 ಸಾವಿರ ರೂಪಾಯಿ ಅಂತೆ ರೂಮ್ ಬಾಡಿಗೆಗಳು ಕೊಡ್ತಾರೆ ದಿನಸು ವ್ಯಾಪಾರಕ್ಕೆ ಎಲ್ಲ ಈ ಥರ. ಅಂಥದ್ದೊಂದು ಆರು ರೂಮ್ಗಳನ್ನು ನಾವು ವಸತಿ ಗೃಹಗಳನ್ನು ಬಾಡಿಗೆಗೆ ಕೊಟ್ಟಿದ್ದೀವಿ. ಇದೊಂದು ಐದು.
ಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಪೇರಿಯನ ಎಸ್ ಪೂಣಚ್ಚ, ನಿರ್ದೇಶಕರಾದ ಬಿಎಂ ಕಾಶಿ, ಬಟ್ಟೀರ ಸಿ ವೇಣುಗೋಪಾಲ, ಮರದಾಳು ಜಿ ಚೇತನ್ ಹಾಗೂ ಚೋಳಪಂಡ ಎಂ ವಿಜಯ ಪಾಲ್ಗೊಂಡಿದ್ದರು.